Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ. amma, ನಿಮಗೆ ನಮ್ಮ ವಾಹಿನಿಗೆ ಸ್ವಾಗತ.
ನಿಮಗೂ ಕೂಡ ಸ್ವಾಗತನ ಕೋರ್ತೀನಿ. ನಿಮ್ಮ ಚಾನಲ್ಲು ಅತ್ಯುತ್ತಮವಾಗಿ ಅತಿ ಎತ್ತರದಲ್ಲಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ.
ಈಗ nanjangudu ನಲ್ಲಿ ನೀವು auto amma ಅಂತಲೇ ಖ್ಯಾತಿಯನ್ನು ಪಡೆದಿದ್ದೀರಿ. ಬಹಳಷ್ಟು ಜನ ನಿಮ್ಮನ್ನ auto amma auto amma ಅಂತ auto ಚಾಲಕರೆಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ನಿಮ್ಮನ್ನ ಕರೀತಾರೆ. ಏನ್ ಕಾರಣ ನಿಮ್ಮನ್ನು ಯಾಕೆ ಅವರು auto amma ಅಂತ ಗುರುತಿಸ್ತಾರೆ?
ಸರ್, ಇದಕ್ಕೆ ಒಂದು ಉದಾಹರಣೆನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಈ ಪುಳಿಯೋಗರೆ, ಹಪ್ಪಳ ಮತ್ತು ಸಾಂಬಾರು ಪದಾರ್ಥಗಳನ್ನು ನಾನು ಮಾಡಿ ಅದನ್ನು ಕೆಲವಾರು ಮನೆಗಳಿಗೆ ಮತ್ತು ಕೆಲವೊಂದು PGಗಳಿಗೆ ನಾನು ಕೊಡೋ ಒಂದು ಹವ್ಯಾಸನ ಇಟ್ಕೊಂಡಿದ್ದೆ. ಅದರಲ್ಲಿ ಬರ್ತಕ್ಕಂಥ ಸಂಪಾದನೆನ ನಾನು ತೊಗೊತಾ ಇದ್ದೆ. ಹಾಗಾಗಿ ಒಂದು ದಿನ ಈ nanjangudu ಬ್ರಿಡ್ಜ್ ಮೇಲೆ ಬರ್ತಾ ಇರ್ಬೇಕಾದ್ರೆ ಅಚಾನಕ್ಕಾಗಿ ನನಗೆ ಸ್ವಲ್ಪ ಲಘು ಹೃದಯಾಘಾತದ ಥರ ಆಗಿ ನಾನು ಆಟೋದಲ್ಲಿ ಬಿದ್ದೋಗ್ಬಿಟ್ಟೆ ಕೆಳಗಡೆ. ಆಗ ಬಂದಿದ್ದು ನನ್ನ ನೆರವಿಗೆ ನನ್ನ auto ಚಾಲಕರು. ಆ auto ಚಾಲಕರಲ್ಲಿ ಒಬ್ಬ ರಘು ಅಂತ ಹೇಳಿ, ರಾಘವೇಂದ್ರ ಅಂತ ಕರೀತಾರೆ ಅವನನ್ನು. ಆಮೇಲೆ ಇನ್ನೊಬ್ಬ ಚಂದ್ರ ಅಂತ ಕರೀತಾರೆ, ಗುಡ್ಡ ಅಂತ ಕರೀತಾರೆ, ರಾಜಶೇಖರ ಅಂತ ಅವನ ಹೆಸರು, ಸಿದ್ದರಾಜು ಅಂತ, ಸೂರಿ ಮಲ್ಲಪ್ಪ. ಇವರು ಇಷ್ಟು ಜನನೂ ಬಂದು ನನ್ನನ್ನು ಎತ್ತಿ ಅಪೋಲೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅವತ್ತು ನನ್ನ ಪ್ರಾಣಾಪಾಯದಿಂದ ಉಳಿಸಿದ್ರು. ಆಗಿಂದ ನನಗೆ auto ಚಾಲಕರು ಮತ್ತು ಆಟೋನ ಕಂಡ್ರೆ ತುಂಬ ಅಭಿಮಾನ ಬಂದು ನಾನು ಕೂಡ ಯಾಕೆ ಒಂದೆರಡು auto ಇಡಬಾರ್ದು, ಒಂದಿಬ್ರಿಗೆ ಜೀವನ ಕೊಡಬಾರ್ದು ಅಂತ ಹೇಳಿ ಈ ಸಾಂಬಾರು ಪದಾರ್ಥಗಳನ್ನು ಮಾರೋದಕ್ಕೆ ನನಗೆ auto ಬೇಕಾಗಿತ್ತು. ಲಗೇಜ್ ಹೊತ್ಕೊಂಡು ಹೋಗೋಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು auto ಹಾಕಿದೆ. ಅದು 2ರಿಂದ 4 ಆಯಿತು, 4ರಿಂದ 6 ಆಯಿತು, 6ರಿಂದ 8 ಆಯಿತು, 8ರಿಂದ 20 ಆಟೋಗಳಾಗಿ ಅದು ನನ್ನ ಜೀವನಕ್ಕೆ ಒಂದು ದಾರಿನೂ ಕೊಡ್ತು. ಮತ್ತು ಹಲವಾರು ಒಂದು 20 ಫ್ಯಾಮಿಲಿಗೆ ಅನ್ನ ಕೊಡೋ ಒಂದು ಚೈತನ್ಯನ ನನಗೆ ಆ ಭಗವಂತ ಕೊಟ್ಟ. ಹಾಗಾಗಿ ನನ್ನ auto amma ಅಂತಲೇ ಅಲ್ಲಿ ಕರೀತಾರೆ. ಆ ಮಕ್ಕಳ ಪಾಲಿಗೆ ನನ್ನ ತಾಯಿಯಾಗಿದೆ. ಆವತ್ತು ನಾನು ಬರಬೇಕಾದ್ರೆ ಬಿದ್ದೆ ಅಂತ ನಿಮ್ಗೆ ಹೇಳಿದೆ. ಆ ಕ್ಷಣದಲ್ಲಿ ಆ auto ಚಾಲಕರು ನನ್ನನ್ನು ಏನಾದರೂ ಉಳಿಸದೆ ಹೋಗಿದ್ದಿದ್ರೆ ಖಂಡಿತ ಇವತ್ತು ನನ್ನ auto ಅಮ್ಮಾಗಿ ಇರ್ತಿರ್ಲಿಲ್ಲ. ಮೂಲತಃ ನಾನು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಬೀರೂರಿನವಳು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ರಾಮಗಿರಿ ಅನ್ನೋ ಒಂದು ಕುಗ್ರಾಮದಲ್ಲಿ ನನ್ನ ಜನನ ಆಯಿತು. ನನ್ನ ತಂದೆಯವರು ಬಂದು ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ರು. ನಾವು ಒಟ್ಟು 3 ಜನ ಅಕ್ಕ ತಂಗಿ, ಒಬ್ಬ ತಮ್ಮ. ತಮ್ಮ ಬಂದು ತುಮಕೂರು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ, ರಾಘವೇಂದ್ರ ಅಂತ ನನ್ನ ತಮ್ಮ. ತಂಗಿ ಬಂದು Mysore ಬೆಂಗಳೂರು ಮತ್ತಿಕೆರೆಯಲ್ಲಿ ಇದ್ದಾಳೆ. ಮತ್ತು ಇನ್ನೊಬ್ಬಳು ತಂಗಿ ಎಕ್ಸ್ಪೈರ್ಡ್ ಆಗಿ ಈಗ 1 ವರ್ಷ 3 ತಿಂಗಳಾಯಿತು. ಇದು ನನ್ನ ತವರಿನ ಬಗ್ಗೆ. ನನ್ನ ತವರಿನವರು ಅಂತ ಈಗ ನನಗೆ ಇರೋದು ನನ್ನ ತಂಗಿ, ತಮ್ಮ. ತಂದೆನೂ ಇಲ್ಲ, ತಾಯಿನೂ ಇಲ್ಲ. ನಾನು ಓದಿದ್ದು ಎಲ್ಲ ಬೀರೂರು, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಬೀರೂರು ಅಂತ ತಮಗೆ ಹೇಳಿದೆ. ನನ್ನ ವಿದ್ಯಾಭ್ಯಾಸ ಎಲ್ಲ ನಾನು ತಾಯಿನ ಕಳ್ಕೊಂಡಿದ್ರಿಂದ ನನ್ನ ಸೋದರತ್ತೆಯ ಮನೆಯಲ್ಲಿ ನನ್ನ ವಿದ್ಯಾಭ್ಯಾಸ ಆಯಿತು. ಮದುವೆನೂ ಕೂಡ ನಮ್ಮ ಅತ್ತೆನೇ ನನಗೆ ಮದುವೆ ಮಾಡಿದ್ದು. ನನ್ನ ವಿದ್ಯಾಭ್ಯಾಸ SSLC ಮತ್ತು TCH. TCHನ ನಾನು ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ. ನಾನು ನನ್ನ ದೊಡ್ಡ ಮಗಳಿಗೆ ಪ್ರೆಗ್ನೆಂಟ್ ಆಗಿದ್ದೆ. ಹಾಗಾಗಿ ನನ್ನ ವಿದ್ಯಾಭ್ಯಾಸ ಅಲ್ಲಿಗೆ ನಿಲ್ತು. ಖಂಡಿತ ಆಟೋದವ್ರನ್ನ ನಿರ್ಲಕ್ಷ್ಯ ಮಾಡಬಾರ್ದು. ಯಾಕೆಂದರೆ ಸಮಯದಲ್ಲಿ ನಮಗೆ ದಾರಿನಲ್ಲಿ ನಾವು ಏನೇ ಬಿದ್ದರೂ ಮೊದಲು ಬರೋದೇ ಆಟೋದವರು ಸರ್, ಬೇರೆ ಯಾರೂ ಬರಲ್ಲ. ಎಷ್ಟೋ ಜನ ನಾನು ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ಎಷ್ಟೋ ಜನ ಬಿದ್ದಿರ್ತಾರೆ, ನಮ್ಗೆ ಯಾಕೆ ಅಂದ್ಕೊಂಡು ಮುಂದೆ ಹೋಗ್ತಾರೆ ಹೊರತು ಯಾರೂ ಅವ್ರ ಸಹಾಯಕ್ಕಾಗಲಿ ಅವ್ರನ್ನ ಕರ್ಕೊಂಡೋಗೋದಕ್ಕಾಗಲಿ ಬರಲ್ಲ. ಅಂಥ ಟೈಮ್ನಲ್ಲಿ ಆಟೋದಲ್ಲಿ ಹಾಕ್ಕೊಂಡು ಆಸ್ಪತ್ರೆಗೆ ಹೋಗೋರೇ ನನ್ನ auto ಚಾಲಕರು ಮೊದಲು. ನಾನು ಈಗಲೂ ಹೇಳ್ತೀನಿ, auto ಚಾಲಕರನ್ನ ಖಂಡಿತ ಯಾರು ನಿರ್ಲಕ್ಷ್ಯ ಮಾಡಬೇಡಿ. ಅವರೂ ಕೂಡ ಒಬ್ಬ ಮಾನವ, ಅವ್ರಿಗೂ ಮಾನವೀಯತೆ ಅನ್ನೋದು ಇದೆ. ಖಂಡಿತ ಆ ಮಾನವೀಯತೆ ಮೆರೆದಿದ್ರಿಂದಲೇ ನಾನು ಅವತ್ತು ಉಳಿದಿದ್ದೀನಿ ಅನ್ನೋದನ್ನು ನಾನು ಹೇಳ್ತೀನಿ. ಎಷ್ಟೋ ಕಾರ್ನರ್ ಅವತ್ತು ನಾನು ಬಿದ್ದಾಗ ಹೋದ್ರು ಯಾರು ಕೂಡ ನಿಲ್ಲಿಸ್ತಿಲ್ಲ, ಇದೇ auto ಚಾಲಕರೇ ನನ್ನ ಉಳಿಸಿದ್ದು. ಹಾಗಾಗಿ ಆಟೋದವ್ರ ಬಗ್ಗೆ ಖಂಡಿತ ನಿರ್ಲಕ್ಷ್ಯ ಬೇಡ. ನಾನು ಖಂಡಿತ ಮಾಡಿರೋದು ಕಿಂಚಿತ್ತು ಸಹಾಯ ಅಂತ ಹೇಳ್ತೀನಿ. ಅಷ್ಟೊಂದು ನನಗೆ ಶಕ್ತಿ ಇಲ್ಲ ಮಾಡೋಷ್ಟು, ಆ ಭಗವಂತ ಕೊಟ್ಟರೆ ಅವ್ರನ್ನ ತುಂಬ ಚೆನ್ನಾಗಿಡಬೇಕು ಅನ್ನೋ ಆಸೆ ಇದೆ. ಬೆಳಗ್ಗೆ ಎಷ್ಟೋ ಜನ 6 ಗಂಟೆಗೆ ಬರ್ತಾರೆ ದುಡಿಯೋದಕ್ಕೆ. ಹೆಂಡತಿ ಮಕ್ಕಳನ್ನ ಸಾಕಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಫೀಸ್ ಕಟ್ಟೋ ಶಕ್ತಿ ಇರೋದಿಲ್ಲ. ಬಾಡಿಗೆ ಕೇಳಿದ್ರೆ 40 ರೂಪಾಯಿ ಯಾಕಪ್ಪ, 50 ರೂಪಾಯಿ ಯಾಕೆ ಕೊಡಬೇಕಪ್ಪ ಅಂತ ಹೇಳ್ತಾರೆ. ಡಿಮಾಂಡು ಮಾಡೋಂಗಿಲ್ಲ. ಬರೋದ್ರಲ್ಲಿ ಅವರು ಗ್ಯಾಸ್ ಹಾಕ್ಕೊಂಡು ಊಟ ತಿಂಡಿ ಮಾಡಿಕೊಂಡು ಹೆಂಡತಿ ಮಕ್ಕಳನ್ನ ಸಾಕ್ಕೊಂಡು ಅವ್ರ ಖರ್ಚನ್ನ ಕಳ್ಕೊಂಡು ಹೋಗ್ಬೇಕಾದಂಥ ಸಂದರ್ಭಗಳಿರುತ್ತೆ. ಅಂಥವ್ರಿಗೆ ಸಮಾಜ, ಸರ್ಕಾರ ಏನಾದರೂ ಒಂದು ರೀತಿಯಲ್ಲಿ ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಅವರ ಫ್ಯಾಮಿಲಿಗೂ ಏನಾದ್ರು ಒಂದು ಈ ಕಾರ್ಡ್ ರೂಪದಲ್ಲಿ ಕೊಟ್ಟು auto ಚಾಲಕರಿಗೆ ಒಂದು ಕಡಿಮೆ ಒಂದು ಇದರೊಳಗಡೆ ಔಷಧಿ ಆಗಿರ್ಬೋದು, ಅವ್ರಿಗೆ ಒಂದು ಸಹಕಾರನ ತೋರಿಸ್ಕೊಳ್ಳೋದಕ್ಕೆ ಹಾಸ್ಪಿಟ್ಲಲ್ಲಿ ಕೆಲವ್ರಿಗೆ ದುಡ್ಡು ಕಾಸು ಸಹಿತ ಇರೋದಿಲ್ಲ. ಅಂಥವ್ರಿಗೆ ಏನಾದರೂ ಸರ್ಕಾರ ಹಾಸ್ಪಿಟ್ಲು ವಸತಿ ಇವುಗಳನ್ನ ಸೌಲಭ್ಯನ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಕೇಳ್ತೀನಿ. ಹೆಣ್ಣಾಗಿ ನಾನು ಹೇಳಬೇಕು ಅಂತಂದರೆ ಫಸ್ಟು ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದನ್ನು ನಮ್ಮ ಮಕ್ಕಳಿಗೆ ನಾವು ಮೊದಲಿಂದನೇ ಕಲಿಸ್ಬೇಕು. ಯಾರನ್ನು ಅತಿಯಾಗಿ ಹೆಣ್ಣು ನಂಬಕ್ಕೆ ಹೋಗ್ಬಾರ್ದು. ಆ ಒಂದು ಯೋಚನಾ ಶಕ್ತಿನ ನಾವು ಮೊದಲು ಮನಸ್ಸಿನಲ್ಲಿ ತುಂಬ್ಕೋಬೇಕು. ನಾವು ಯಾರಿಗೂ ಕಡಿಮೆ ಇಲ್ಲ, ಯಾವ ಗಂಡಸಿಗೂ ನಾವು ಕಡಿಮೆ ಇಲ್ಲ ಅಂತ ಅನ್ನೋದನ್ನ ನಾವು ತೋರಿಸ್ಬೇಕು. ಅದನ್ನು ಈಗ ಹೇಳಬೇಕು ಅಂದರೆ ಮೊನ್ನೆ ವಿಲಿಯಂ ಇವರು ಅವರು ಅಂಥ ಮಹಿಳೆ 9 ತಿಂಗಳು ಆಕಾಶದಲ್ಲಿ ಇದ್ಕೊಂಡು ಅವರು ಬಂದಿದ್ದಾರೆ ಅಂತಂದರೆ ಹೆಣ್ಣು ಸಾಧನೆ ಮಾಡಿದ್ದಾಳೆ ಸರ್.
ಸುನೀತಾ ವಿಲಿಯಮ್ಸ್.
ಇದು ಯಾರಿಗೆ ಕಡಿಮೆ ಇದ್ದೀವಿ ನಾವು ಹೇಳಿ. ಹಾಗಾಗಿ ಹೆಣ್ಣನ್ನ ಶೋಷಣೆ ಮಾಡಬಾರ್ದು, ಅವಳನ್ನ ಅತ್ಯಾಚಾರಕ್ಕೆ ಒಳಗಾಗೋನು ಎಲ್ಲೂ ಅವನಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ನಮ್ಮ ಹೆಣ್ಮಕ್ಳಲ್ಲಿ ನಾವು ಧೈರ್ಯ ತುಂಬಬೇಕು. ಒಬ್ಬ ತಾಯಿಯಾಗಿ ಎಲ್ಲ ಹೆಣ್ಮಕ್ಳಿಗೂ ನೀವು ಧೈರ್ಯ ತುಂಬಿ ಅಂತ ನಾನು ಹೇಳ್ತೀನಿ. ಎಷ್ಟೋ ಫ್ಯಾಮಿಲಿಲಿ ಈಗಲೂ ಕೂಡ ಒಬ್ಬ ಗಂಡ ಆಗಿರ್ಬೋದು ಅಥವಾ ಮನೆ ಮಂದಿ ಆಗಿರ್ಬೋದು, ಅವಳು ಅತ್ಯುನ್ನತ ಸ್ಥಾನಕ್ಕೆ ಬೆಳೀತಾಳೆ ಅಂತಂದರೆ ಅವಳನ್ನ ಕಾಲೆಳೆಯೋಕೆ ನೋಡ್ತಾರೆ ಹೊರತು ಅವಳಿಗೆ ಪ್ರೋತ್ಸಾಹಿಸೋ ಜನ ಸ್ವಲ್ಪ ಕಡಿಮೆ ಇದ್ದಾರೆ. ದಯಮಾಡಿ ಆ ಒಂದು ಸೂಕ್ಷ್ಮ ಬುದ್ಧಿನ ಬಿಟ್ಬಿಟ್ಟು ವಿರಳವಾಗಿ ಮನಸ್ಸನ್ನು ಇಟ್ಕೊಂಡ್ರೆ ಹೆಣ್ಣು ಎಲ್ಲ ಸಾಧನೆಗಳಲ್ಲೂ ಮುಂದೆ ಬರ್ತಾಳೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಹೆಣ್ಣು ಮನೆಯಲ್ಲೂ ಮಾಡಿ ಹೊರಗಡೆನಲ್ಲೂ ಹೋಗಿ ದುಡಿದು ಮನೆ ಮಂದಿನೆಲ್ಲ ಚೆನ್ನಾಗಿ ಇಟ್ಕೊಂಡ್ರೆ ಯಾರ ಮನೆಯಲ್ಲೂ ನೀನು ದುಡಿಯೋಕೆ ಹೋಗ್ಬೇಡ ಅಂತ ಯಾರೂ ಹೇಳೋದಿಲ್ಲ. ಫಸ್ಟು ಹೆಣ್ಣಿಗೆ ದುಡಿಮೆಗಿನ್ನ ಮನೆಯೇ ಎಲ್ಲ ದೇಗುಲ. ಮನೆ ದೇಗುಲನ ಚೆನ್ನಾಗಿ ನೋಡಿಕೊಂಡು ಹೊರಗಡೆ ದೇಗುಲಗಳನ್ನು ನಾವು ಬೆಳೆಸ್ಬೋದು. ಮನೆಯಲ್ಲಿ ಅಪ್ಪ ಅಮ್ಮ ಆಗಿ ನಾವು ಯಾವ ರೀತಿ ಮಕ್ಕಳನ್ನ ಬೆಳೆಸ್ತೀವಿ, ನಾವು ಯಾವ ರೀತಿ ನಡಿತೀವಿ, ಆ ನಡವಳಿಕೆ ಮೇಲೆ ನಮ್ಮ ಮಕ್ಕಳು ನಿಂತಿರ್ತಾರೆ ಸರ್. ಮೊದಲು ಮನೆ ಕಟ್ಬೇಕಾದ್ರೆ ಪಿಲ್ಲರ್ ಅಂತೀರ, ಪಿಲ್ಲರ್ ಸರಿ ಇದ್ರೆ ಮನೆ ಚೆನ್ನಾಗಿ ಬರುತ್ತೆ, ಪಿಲ್ಲರೇ ಸರಿ ಇಲ್ಲದೆ ಹೋದ್ರೆ ಮನೆ ಎಲ್ಲಿಂದ ಸರ್ ಸರಿ ಬರುತ್ತೆ? ಹಾಗಾಗಿ ಮನೆಯಲ್ಲಿ ವಾಸ್ತವಿಕವಾಗಿ ಅಪ್ಪ ಅಮ್ಮ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು, ಕುಟುಂಬದವ್ರು ಯಾರೇ ಆಗಿದ್ರು ನಾವು ಒಳ್ಳೆ ಸದ್ರ ನಡತೆನಲ್ಲಿ ನಡ್ಕೊಂಡಿದ್ರೆ ನಮ್ಮ ಮಕ್ಕಳು ಆ ರೀತಿ ಯಾರು ಬರೋದಿಲ್ಲ. ಆ ಥರ ಯಾರು ಬಂದಿದ್ದಾರೆ ಅಂದರೆ ಅದು ಹೆಣ್ಣು ಕುಲಕ್ಕೆ ಅವಮಾನ. ಆ ಹೆಣ್ಣು ಬೆಳೆದಿರೋ ಸಂಸ್ಕೃತಿನೂ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ನನಗೆ ತುಂಬ ಸಂತೋಷ ಆಗುತ್ತೆ ಸರ್. ಅವರು ನನಗೆ ಸನ್ಮಾನ ಮಾಡಿದರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಇನ್ನೂ ಕೂಡ ಹೆಚ್ಚಿನ ಆಸೆ ಆಗ್ತಾದೆ. ನಾನು ಸೇವೆಗಳನ್ನು ಇನ್ನೂ ನಾನು ಮಾಡ್ಕೊಳ್ಳೋದನ್ನು ಜಾಸ್ತಿ ಮಾಡ್ಕೋಬೇಕು ಅನ್ನೋದಿದೆ. ಈ ನನ್ನ ಒಂದು ಸಮಾಜ ಸೇವೆನ ಗುರುತಿಸಿ ಕುವೆಂಪು ಪ್ರಶಸ್ತಿ ಕೊಟ್ಟಿದ್ದಾರೆ, ಆಮೇಲೆ ನಮ್ಮೂರ ಹೆಮ್ಮೆಯ ಕನ್ನಡತಿ ಅಂತ ಕೊಟ್ಟಿದ್ದಾರೆ, ಮತ್ತೆ ಬಂದು ನನಗೆ ಗೋಲ್ಡನ್ ಸ್ಟಾರ್ ಅಂತ ಕೊಟ್ಟಿದ್ದಾರೆ, ಅಪ್ಪು ಪ್ರಶಸ್ತಿ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಾನು ರಾಯಲ್ ವುಮನ್ ಅನ್ನೋದಕ್ಕೂ ಕೂಡ ನಾನು ಆಯ್ಕೆಯಾಗಿದ್ದೀನಿ. ಬಸವ ಪ್ರಶಸ್ತಿ ಬಂದಿದೆ, ಒಂದಲ್ಲ ಎರಡು ಹಲವಾರು ಪ್ರಶಸ್ತಿಗಳು ಬಂದಿದೆ. ಅದನ್ನು ಹೇಳೋದಕ್ಕಿಂತ ನಾನು ಇನ್ನೂ ಏನು ತಗೊಂಡಿಲ್ಲ ಅಂತ ಹೇಳೋದಕ್ಕೆ ಆಸೆ ಪಡ್ತೀನಿ. ಜಾಸ್ತಿ ಆಗ್ತಾ ಇದೆ. ಮತ್ತು ಈಗ ಬಂದಿರತಕ್ಕಂಥ ಪ್ರಶಸ್ತಿನ ಉಳಿಸ್ಕೊಳ್ಳಬೇಕು, ಇನ್ನೂ ಹೆಚ್ಚಿನ ಒಂದು ಪ್ರಶಸ್ತಿನ ಗಳಿಸ್ಕೊಳ್ಳಬೇಕು ಅಂತ ನನಗೆ ಆಸೆ ಇದೆ. ಈ ಒಂದು ನನ್ನ ಸಮಾಜ ಸೇವೆನ ಗುರುತಿಸಿ ಡಾಕ್ಟ್ರೇಟನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಇತ್ತೀಚೆಗೆ ಈಗ ಇವು ಲಾಸ್ಟ್ ಮಂತ್ 23ನೇ ತಾರೀಕು ನನಗೆ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿಯಿಂದ ನನಗೆ ಇದನ್ನು ಬುಕ್ ಆಫ್ the world ಅಂತ ನನಗೆ ಒಂದು ವಿಶ್ವ ದಾಖಲೆನ ಮಾಡಿದ್ದಾರೆ. ಆ ದಾಖಲೆನ ಕೊಟ್ಟಿರೋ ಎಲ್ಲರಿಗೂ ನಾನು ಕೃತಜ್ಞಳಾಗಿದ್ದೀನಿ. ನನ್ನ ಕುಟುಂಬ ಮೊದಲು, ನನ್ನ ಕುಟುಂಬದವ್ರನ್ನೆಲ್ಲ ನಾನು ಸಂತೃಪ್ತಿ ಪಡಿಸಿ ಆಮೇಲೆ ನಾನು ಹೊರಗಡೆ ಜನಕ್ಕೆ ಏನು ನನ್ನಿಂದ ಮಾಡಬೇಕೋ ಅದನ್ನು ಖಂಡಿತ ದಿನನಿತ್ಯ ಮಾಡ್ತೀನಿ. ಈ ಬೇಸಿಗೆ ಕಾಲದಲ್ಲಿ auto ಚಾಲಕರುಗಳಿಗೆ ರಾಗಿ ಅಂಬ್ಲಿನ ಕೊಡಬೇಕು ಅನ್ನೋ ನನ್ನ ಭಾವನೆ ಇರುತ್ತೆ. ಅದನ್ನೆಲ್ಲ ನಾನು ನೆರವೇರಿಸ್ತಾ ಬರ್ತೀನಿ. ದಿನ ಕೊಡೋಕ್ಕಾಗದೆ ಹೋದ್ರು ವಾರದಲ್ಲಿ 3 ದಿನ ಈ ರಾಗಿ ಅಂಬ್ಲಿನ ಹಂಚುತ್ತೀನಿ. ಪ್ರತಿಯೊಬ್ಬ ಮತ್ತು ನಮ್ಮ ಹೇಳಬೇಕು ಅಂತಂದರೆ ಪೊಲೀಸ್ ಇಲಾಖೆಯಲ್ಲಿ ಟ್ರಾಫಿಕ್ ಪೊಲೀಸ್ನವ್ರು ಪಾಪ ಬಿಸಿಲಲ್ಲಿ ನಿಂತಿರ್ತಾರೆ ಸರ್, ಅವ್ರನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ. ಅವ್ರು ನಿಂತಿರೋ ಜಾಗಕ್ಕೆ ತೊಗೊಂಡೋಗಿ ನಾನು ಕೊಡೋ ವ್ಯವಸ್ಥೆನೂ ಕೂಡ ನಾನು ಮಾಡಿದ್ದೀನಿ ಸರ್. ನಾನು ರಸಂ ಪುಡಿ, ಪುಳಿಯೋಗರೆ ಪುಡಿ, ತರಕಾರಿ ಸಾರಿನ ಪುಡಿ, ಚಟ್ನಿ ಪುಡಿ, ಉಪ್ಪಿನಕಾಯಿ, ಮತ್ತು ಬಂದು ಶೇಂಗಾ ಪುಡಿ ಅಂತ ನಮ್ಮ ಕಡೆ ಮಾಡ್ತೀವಿ ಧಾರವಾಡ ಸೈಡು, ಅದೆಲ್ಲ ನಾನು ಮಾಡಿ ನನ್ನಂಥ ವಯಸ್ಸಾದ ಕೆಲವು ಗೃಹಿಣಿಯರಿಗೆ, ಅಂದರೆ ಅವರಿಗೆ ದಿಕ್ಕು ದೆಸೆ ಇರೋದಿಲ್ಲ. ಹಪ್ಪಳ, ಈ ಹಪ್ಪಳ ತುಂಬ ಹೋಗುತ್ತೆ ಸರ್. ಹೆಚ್ಚು ಕಡಿಮೆ 6,000 7,000 ಹಪ್ಪಳಗಳನ್ನು ನಾವು ಕೊಡ್ತಾಯಿದ್ದೀವಿ. ಇದರಿಂದ ವೃದ್ಧರಿಗೆ ಒಂದು ಉದ್ಯೋಗ ಅಂತ ಹೇಳ್ಬೋದು. ಅವರಿಗೆ ಊಟ ತಿಂಡಿ ಕೊಟ್ಟು ಡೈಲಿ ಒಂದು 150 200 ರೂಪಾಯಿ ಏನೋ ಒಂದು ಅವ್ರ ಖರ್ಚಿಗೆ ಕೊಡೋ ವ್ಯವಸ್ಥೆ ಮಾಡಿ ಅವ್ರಿಗೊಂದು ಉದ್ಯೋಗನ ಕೊಟ್ಟಿದ್ದೀವಿ. ಇದರಿಂದ ನನ್ನ ಜೀವನನೂ ನಡೀತಾ ಇದೆ. ಆಫೀಸ್ಗೆ ಹೋಗೋ ಮಹಿಳೆಯರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮೇಡಮ್ ನನಗೆ 2 kg ಪುಡಿ ಬೇಕು ತಂದು ಕೊಡ್ತೀವಿ, ಖಂಡಿತ ತೊಗೊಂಡೋಗಿ ಕೊಡ್ತೀವಿ. ಬರ್ತಕ್ಕಂಥ ಲಾಭದಲ್ಲಿ ನನ್ನ ಖರ್ಚು ವೆಚ್ಚ ಎಲ್ಲ ತೆಗೆದು ಏನು ಉಳಿಯುತ್ತೆ ಅದರಲ್ಲಿ ನಾನು ಹೇಳಿದೆ, 10 ರೂಪಾಯಿ ನನಗೆ ಬಂದರೆ 5 ರೂಪಾಯಿ ನಮ್ಮ ಫ್ಯಾಮಿಲಿಗಿಟ್ಟು ಇನ್ನೊಂದು 3 ರೂಪಾಯಿನ ನನ್ನ ಸಾಂಬಾರು ಪದಾರ್ಥಗಳ ಖರ್ಚಿಗೆ ಇಟ್ಕೊಂಡು 2 ರೂಪಾಯಿನ ದಾನ ಮಾಡೋದನ್ನು ನಾನು ನಮ್ಮ ಅತ್ತೆಯವರಿಂದ ಕಲ್ತಿದ್ದೀನಿ. ಇವತ್ತು ಆಕೆ ಇಲ್ಲ, ಅವರು ನನಗೂ ಕೂಡ ತಾಯಿ ಸ್ಥಾನದಲ್ಲಿ ಇದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಲೀಲಾವತಿ ನನಗೆ ಯಾವುದೇ ಒಂದು ಪ್ರಶಸ್ತಿ ಬರಲಿ, ನನಗೇನೇ ಗೌರವವಾಗಿ ನಾನು ಕರೆದು ಸನ್ಮಾನ ಮಾಡಿದ್ರು ಅದು ಆದ ಮಾರನೇ ದಿನ ಅವರ ಸಮಾಧಿ ಹತ್ರ ನಾನು ಹೋಗಿ ನನ್ನ ಒಂದು ಸಂತಾಪ ಆಗಿರ್ಬೋದು, ನನ್ನ ಕೃತಜ್ಞತೆನಾಗಿರ್ಬೋದು ಆಕೆ ಪಾದದಡಿನಲ್ಲಿ ನಾನು ಸಲ್ಲಿಸ್ಬಿಟ್ಟು ಆ ನನ್ನ ಮುದ್ದು ಕುಮಾರ ವಿನೋದ್ ರಾಜ್ಕುಮಾರ್ನ ಒಂದು ಸರಿ ಮಾತಾಡಿಸ್ಕೊಳ್ದೆ ನಾನು ಬಂದಿರೋ ದಿನನೇ ಇಲ್ಲ. ಆತ ಕೂಡ ನನ್ನನ್ನು ತಾಯಿ ಸ್ಥಾನದಲ್ಲಿಟ್ಟು ನಾನು ಹೋದರೆ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಸರ್. ಈ ಭಾಗ್ಯ ಯಾರಿಗೆ ಸಿಗುತ್ತೆ? ನಮ್ಮ ಹೊಟ್ಟೆಲಿ ಹುಟ್ಟಿದ್ರೆ ಮಕ್ಕಳಲ್ಲ, ಖಂಡಿತ ಅವ್ನು ನನ್ನ ಮಗನೇ. ಅವರಿಂದ ನಾನು ಆಕೆಯಿಂದ ಎಷ್ಟೋ ಪಾಠಗಳನ್ನು ನಾನು ಕಲ್ತಿದ್ದೀನಿ ಸರ್. ಆ ಥರ ತಾಯಿ ಮಗನ ಪ್ರೀತಿನ ನಾನು ಇವತ್ತಿನವರೆಗೂ ನಾನು ಎಲ್ಲೂ ನೋಡಿಲ್ಲ ಸರ್, ಖಂಡಿತ ನೋಡಿ. ಈ ಕ್ಷಣಕ್ಕೂ ಆ ಮಗು ಆ ತಾಯಿ ಸಮಾಧಿ ಹತ್ರ ಕೊರಗೋದನ್ನ ನಾನು ನನ್ನ ಕಣ್ಣಾರ ನೋಡಿದ್ದೀನಿ. ಮಣ್ಣಿನ ಮಗನಾಗಿ ಮಣ್ಣಲ್ಲಿ ಅವನು ಕೈ ಹಾಕಿ ಗಿಡಗಳನ್ನ ನೆಡ್ತಾ ಇರೋದನ್ನ ನೋಡಿದಾಗ ನಮಗೆ ಕರಳು ಚುರುಕನ್ನತ್ತೆ. ಸ್ಟಾರ್ 1 ಸರ್ ಅವನು, ಸ್ಟಾರ್ 1 ನಟ. ಅಂಥವನು ಇವತ್ತು ಮಣ್ಣಿನ ಮಗನಾಗಿ ದುಡಿತಾ ಇದ್ದಾನೆ ಅಂದರೆ ಗ್ರೇಟ್ ಸರ್, ಆ ವ್ಯಕ್ತಿ ಗ್ರೇಟ್. ಅವನಿಗೆ ನೂರಾರು ವರ್ಷ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಆ ಕಂದನ್ನ ಕಾಪಾಡಲಿ ಸರ್. ಅವ್ರಿಗೂ ಕೂಡ ಈ ಬಿತ್ತನೆ ಬೀಜಗಳಾಗಿರ್ಬೋದು, ಎಷ್ಟೋ ಜನ ಬರಡು ಭೂಮಿನಲ್ಲಿ ಬೆಳೀಲಾರ್ದೇನೆ ಸ್ಥಿತಿನಲ್ಲಿ ಇದ್ದಾರೆ. ಈಗ ಟೊಮೊಟೊ ನಾನೇ ದಾರಿಲಿ ಇವಾಗ ಬರ್ತಾ ನೋಡ್ಕೊಂಬಂದೆ ಸರ್, ರಾಶಿ ರಾಶಿ ಎಸ್ತಿದ್ದಾರೆ ಸರ್. ಬೆಳೆದಿರೋ ರೈತ ಏನಾಗಬೇಕು? ಆಗ ಸಂದರ್ಭ ಸರ್ಕಾರ ಅವ್ರಿಗೆ ಸ್ಪಂದಿಸ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಆ ದೇವ್ರನ್ನೇ ನಾನು ಕೇಳಬೇಕು. ನನಗೆ ಆ ದೇವ್ರ ಮನಸ್ಸು ಕೊಟ್ಟಿದ್ರೆ, ಐಶ್ವರ್ಯ ಕೊಟ್ಟಿದ್ರೆ, ನನ್ನ ಆಸೆಗಳು ಹೇಳ್ತಾರಲ್ಲ, ನನ್ನ ಆಸೆಗಳು 1000 ಉಪೇಂದ್ರ ಅವ್ರು ಹೇಳಿದ್ದಾರೆ. ಆ 1000 ಆಸೆನಲ್ಲಿ 1000 ಮಾಡೋಕ್ಕಾಗದೆ ಹೋಗಿದ್ರು ಒಂದು 400 ಆಸೆನಾದ್ರು ನಾನು ನೆರವೇರಿಸ್ತಾ ಇದ್ದೆ ಅನ್ನೋದನ್ನು ನಾನು ಇಲ್ಲಿ ನಿಮ್ಮ ಹತ್ರ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಬಡಬಗ್ಗರಿಗೆ ಲೀಲಾವತಮ್ಮನವ್ರು ಆಸ್ಪತ್ರೆ ಕಟ್ಟಿದ್ರು, ನಾನು ಅಟ್ಲೀಸ್ಟು ಒಂದು ಸಣ್ಣ ಗುಡಿಸಲನ್ನಾದರೂ ಕಟ್ಟಬೇಕು ಅನ್ನೋ ಆಸೆ ನನಗಿದೆ. ಆ ಭಗವಂತ ನನಗೆ ಶಕ್ತಿ ಕೊಡಬೇಕು ಸರ್. 65, 65 ವರ್ಷ ಖಂಡಿತ ಭಗವಂತ ಕೊಟ್ಟಿರೋ ಆಯಸ್ಸು, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಕುಟುಂಬ, ಅದರಲ್ಲೂ ನನ್ನ ಎರಡನೇ ಮಗಳು ನನ್ನನ್ನು ತಾಯಿ ಥರ ನೋಡ್ತಾ ಇಲ್ಲ, ಒಬ್ಬ ಸ್ನೇಹಿತೆಯಾಗಿ ನೋಡ್ತಾಳೆ. ನಾನು ಎಲ್ಲಿಂದ ಎಷ್ಟೊತ್ತಿನಲ್ಲೇ ಹೋದ್ರೂ ಕೂಡ ನಾನು ನನ್ನ ಮಕ್ಕಳ ಬಗ್ಗೆ ಹೇಳ್ಕೋಬೇಕು ಸರ್. ಇವಾಗ ಎಷ್ಟು ರಾತ್ರಿ 1 ಗಂಟೆ ನನ್ನ ಮನೆಗೆ ಹೋದರೆ, ಅಮ್ಮ ನೀನು ಊಟ ಮಾಡ್ತೀಯಾ, ಕಾಫಿ ಮಾಡು, ನಾನು ಸ್ವಲ್ಪ ಕಾಫಿ ಪ್ರಿಯ, ಕಾಫಿ ನನಗೆ ತುಂಬ ಬೇಕು ಊಟ ಇಲ್ಲದೆ ಹೋದ್ರು. ತಕ್ಷಣ ಎದ್ದು ಬಂದು ಅವಳು ಕಾಫಿ ಮಾಡ್ಕೊಡ್ತಾಳೆ ಸರ್. ಇಂಥ ಭಾಗ್ಯ ಇವತ್ತು ತಂದೆ ತಾಯಿನೇ ಆಚೆ ತಳ್ಳೋ ಅಂಥ ಮಕ್ಕಳು ಇರಬೇಕಾದ್ರೆ ಅಳಿಯನು ಕೂಡ ಅಮ್ಮ ನೀವು ಏನು ತಿಂತೀರಾ ಅಂತ ಬಂದು ಕೇಳ್ತಾರೆ ಅಂದರೆ ನಾನು ಎಷ್ಟು ಪುಣ್ಯ ಮಾಡಿರ್ಬೋದು ಲೆಕ್ಕ ಹಾಕಿ. ನನ್ನ ದೊಡ್ಡ ಮಗಳೂ ಅಷ್ಟೇ, ನನ್ನ ದೊಡ್ಡ ಅಳಿಯನೂ ಅಷ್ಟೇ. ಇಂಥ ಕುಟುಂಬನ ಪಡೆದಿರೋ ನಾನೇ ಧನ್ಯಳು ಸರ್. ನಾನು ಬೆಳಗ್ಗೆ 5:30ಗೆ ಎದ್ದೇಳ್ತೀನಿ ಸರ್. ಎದ್ದು ಫಸ್ಟು ಮಾಮೂಲಿ ಹೆಣ್ಮಕ್ಳು ಏನು ಕೆಲಸ ಮಾಡ್ತಾರೆ, ಬಾಗಿಲಿಗೆ ನೀರು ಹಾಕೋದು, ಗಿಡಕ್ಕೆ ನೀರು ಹಾಕೋದು, ಇದಿಷ್ಟು ಮಾಡಿ ಬಂದು ಕಾಫಿ ಡಿಕಾಕ್ಷನ್ ಹಾಕ್ತೀನಿ, ಕಾಫಿ ಕುಡಿತೀನಿ. ಕಾಫಿ ಕುಡಿಯೋ ಟೈಮಿಗೆ ಒಂದು 4 ಜನ ಬರ್ತಾರೆ. ಅಮ್ಮ ಇವತ್ತು ನಾನು ಫೀಸ್ ಕಟ್ಟಿಲ್ಲ ನನ್ನ ಮಗನಿಗೆ, auto ಡ್ರೈವರ್ಗಳು. ಆಯ್ತಪ್ಪ ಎಷ್ಟು ಕಟ್ಟಬೇಕಪ್ಪ? ಹಾಂ ಇಷ್ಟು ಅಂತಾರೆ. ನನಗೆ ಅಷ್ಟಾಗಲ್ಲಪ್ಪ, ನಾನೊಂದು 250-300 ರೂಪಾಯಿ ಕೊಡಬಲ್ಲೆ. ಆಯ್ತಮ್ಮ ಅಷ್ಟು ಕೊಡಿ. ಸರಿ, ಅವ್ರು ಹೋಗಿ ಇನ್ನೊಂದು ಕಾಲು ಗಂಟೆಗೆ ಇನ್ನೊಂದು ಇಬ್ಬರು ಬರ್ತಾರೆ. ಇವತ್ತು ನನ್ನ ಹೆಂಡ್ತಿನ ಆಸ್ಪತ್ರೆಗೆ ಸೇರಿಸಿದ್ದೀನಿ ಅಮ್ಮ, ಏನಾದರೂ ಸಹಾಯ ಮಾಡಿ. ಅಮ್ಮ ಮನೆಯಲ್ಲಿ ಅಕ್ಕಿ ಇಲ್ಲ ಅಮ್ಮ. ಆಯ್ತಪ್ಪ ನಾನು ತಿನ್ನೋದ್ರಲ್ಲಿ ಒಂದು 2-5 kg ಅಕ್ಕಿ ಕೊಡ್ತೀನಿ ತೊಗೊಂಡೋಗಪ್ಪ. ಅಮ್ಮ ಸಾಂಬಾರು ಪುಡಿ ಮಾಡ್ತಿಲ್ಲ, ನಮಗೊಂದು ಸ್ವಲ್ಪ ಸಾಂಬಾರು. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇವರು ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ನಾನು ಹೇಳಿದ್ನಲ್ಲ ಸರ್, 50 ರೂಪಾಯಿನಲ್ಲಿ 10 ಜನಕ್ಕೂ ನಾನು 5-5 ರೂಪಾಯಿ ಥರ ಹಂಚ್ತೀನಿ. ನಾನು ಹಂಚಿ ತಿನ್ನೋದನ್ನು ನನಗೆ ನನ್ನ ಕುಟುಂಬದವರು ಹೇಳ್ಕೊಟ್ಟಿದ್ದಾರೆ. ನಾನು ಒಬ್ಬಳೇ ತಿನ್ನಬೇಕು ಅಂತ ನನಗೆ ಯಾವತ್ತೂ ಇಲ್ಲ. ನನ್ನ ಮನೆಯಲ್ಲಿ ಡೈಲಿ 8ರಿಂದ 10 ಜನಕ್ಕೆ ಊಟ ಆಗುತ್ತೆ. ಇದ್ರ ನಂತರ ಗಾಡಿ ಒಬ್ಬ ಬರ್ತಾನೆ ಟೈರ್ ಇಲ್ಲ, ಇನ್ನೊಬ್ಬ ಬರ್ತಾನೆ ಟ್ಯೂಬ್ ಇಲ್ಲ, ಇನ್ನೊಬ್ಬ ಬರ್ತಾನೆ ಅಮ್ಮ ಗಾಡಿ ಇಂಜನ್ ಪ್ರಾಬ್ಲಮ್. ನಾನು ಯಾರನ್ನೂ ನಂಬಲ್ಲ, ನಾನೇ ಹೋಗಿ ನಿಂತ್ಕೊಂತೀನಿ, ಇಂಜಿನ್ ಬಿಚ್ಚಬೇಕು ಅವ್ನು ನನ್ನ ಎದುರಿಗೆ. ಗಾಡಿನಲ್ಲಿ ನಾನು ಕೂತ್ಕೊಂಡ್ರೆ ಗಾಡಿ ಸೌಂಡ್ ಹಿಂಗೆ ಬರುತ್ತೆ ಅಂತ ನಾನು ಹೇಳ್ತೀನಿ ಸರ್. ಮತ್ತು ಇತ್ತೀಚೆಗೆ ಇನ್ನೂ ಒಂದು ಸಂತೋಷ, ನಾನು auto ಕಲಿತಾ ಇದ್ದೀನಿ, auto ಓಡಿಸೋದು ಸ್ವಲ್ಪ ಮೂವ್ ಮಾಡ್ತೀನಿ, ಕಲಿತಾ ಇದ್ದೀನಿ. ಇದು ನನಗೆ ನನ್ನ auto ಡ್ರೈವರ್ಗಳು ಹೇಳ್ಕೊಟ್ಟಿದ್ದಾರೆ, ಅಮ್ಮ auto ಇಟ್ಟರೆ ಸಾಕು, ನೀನು auto ಓಡಿಸ್ಬೇಕು ಅಂತ. ಯಾರು ಇಲ್ಲದೆ ಇದ್ದಾಗ ಸಂಜೆ 7 ಗಂಟೆನಲ್ಲಿ auto ಓಡಿಸೋದಕ್ಕೆ ಅರ್ಧ ಗಂಟೆ ಹೋಗ್ತೀನಿ ಸರ್. ಇದು ಖುಷಿ.
ಇದನ್ನು
ವಿಶ್ರಾಂತಿ ನಾನು ರಾತ್ರಿ 8:30 9 ಗಂಟೆ ಮಲಗಿದಾಗಲೇ ನಂಗೆ ವಿಶ್ರಾಂತಿ. ಮತ್ತು ಹುಡುಗರುಗಳಿಗೆ ಬೈತಾ ಇರ್ತೀನಿ, ನೀನು ಹಂಗೆ ಮಾಡ್ತೀಯಾ, ನೀನು ಹಿಂಗೆ ಮಾಡ್ತೀಯ, ನೀನು ಕುಡ್ದು ಹೋಗ್ತೀಯ, ಕುಡಿಬಾರ್ದು.
ವಾಸ್ತವ್ಯ
ಕೆಲವು ಡ್ರೈವರ್ಗೆ ಹೊಡಿತೀನಿ ನಾನು, ಕುಡಿಬೇಡಿ, ಯಾಕೆ ಕುಡಿತೀರಾ?
ಎಲ್ಲ ಮಮತೆಯಿಂದ.
ಹಾಂ, ಮಮತೆಯಿಂದ. ಅವರು ಅಮ್ಮ ಅಂತಾರೆ, ನಾನು ಮಗನೇ ಯಾಕಪ್ಪ ಕುಡ್ದು ಹೋಗ್ತೀಯ, 100 ರೂಪಾಯಿ ತೊಗೊಂಡೋಗಿ ಮನೆಗೆ ಕೊಡ್ರು, ಜೀವನ ಆಗುತ್ತೆ ಕೊಡ್ರು, ಹೆಂಡತಿ ಮಕ್ಳನ್ನ ನೋಡ್ರು, ಈ ಥರ ಎಲ್ಲ ಬೈದಿರೋದುಂಟು. ನಾನು ನೋಡಿದ್ರೆ ಓಡ್ಬಿಡ್ತಾರೆ. ನಂಜುಂಡೇಶ್ವರನೇ ನನ್ನ ಇಲ್ಲಿವರೆಗೂ ಕಾಪಾಡಿದ್ದಾನೆ. ಇದಕ್ಕೆಲ್ಲ ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲೇ ಹೋದರೂ ಹೇಳ್ತೀನಿ, ನನ್ನ auto ಚಾಲಕರಿಗೆ ನನಗೆ ದೇವರುಗಳು. ಗೌತಮ ಪಂಚರಥ ಅಂತ ಹೇಳಿ ಪಂಚರಥ. ಈ ಸರಿ ನಮ್ಮನೆಯಿಂದನೂ ಕೂಡ ನಾವು 200 kg ಕಿತ್ತಳೆ ಹಣ್ಣುಗಳನ್ನು ನಾವು ಬಂದವರಿಗೆ ಕೊಟ್ವಿ. ಪಾನ್ಕ ಕೋಸುಂಬರಿ ಮಾಡಿಸಿದ್ದೆ, ಪುಳಿಯೋಗರೆ ನಮ್ಮದೇನೆ. ಎಷ್ಟು ಜನಕ್ಕೆ ಆಗುತ್ತೆ ಅಷ್ಟು ಜನಕ್ಕೆ ನಾವು ದಾನ ಮಾಡಿದ್ದೀವಿ. ತೇರಿನ ದಿನ ನನ್ನ ಅಳಿಯ ಮಕ್ಕಳು ಮೊಮ್ಮಕ್ಕಳು ನಿಂತ್ಕೊಂಡು ದಾನ ಮಾಡಿದ್ದಾರೆ. ಎಲ್ಲ ದೇವರು ಒಂದೇ, ಎಲ್ಲ ಜನಾಂಗನೂ ಒಂದೇ. ಆ ಜಾತಿ ನನಗೆ ನನ್ನ ಮನೆಯಲ್ಲಿ ಜಾತಿ ಇಲ್ಲ ಸರ್, ನನಗೆ ಎಲ್ಲ ಜಾತಿನೂ ಒಂದೇ. ಮನುಷ್ಯ ಮನುಷ್ಯನಾಗಿರ್ಬೇಕು, ಮತ್ತೆ ಅವನ ಮನಸ್ಸಿನಲ್ಲಿ ಕಲ್ಮಶ ಇದ್ರೆ ಅವನು ಕೆಟ್ಟವನು, ಕೆಟ್ಟ ಜಾತಿ ಅಂತ ಹೇಳ್ಬೋದೇ ವಿನಃ ಜಾತಿ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟನೂ ಇಲ್ಲ. ನನ್ನ ಮನೆಯಲ್ಲಿ ಇವಾಗ ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳಿಬೇಡಿ. ನಾನು ಕರ್ನಾಟಕದ ಜನತೆಗೆ ಹೇಳ್ತೀನಿ, ನನ್ನ ಮನೆಯಲ್ಲಿ ಮುಸ್ಲಿಮ್ಸ್ಗೂ ಆದ್ಯತೆ ಇದೆ, SC STಗೂ ಆದ್ಯತೆ ಇದೆ, ಬ್ರಾಹ್ಮಣರಿಗೂ ಇದೆ, ಕ್ರಿಶ್ಚಿಯನ್ಸ್ ಅವರೆಲ್ಲರೂ ನನ್ನ ಬಾಂಧವರು. ನಾನು ಎಲ್ಲರೂ ನನಗೆ ಬೇಕು. ಸರ್ವೇ ಜನ ಸುಖಿನೋ ಭವಂತು, ಇದು ನನ್ನ ಪಾಲಿಕೆ. ನಮ್ಮ ಮನೆಯಲ್ಲಿ ಇರೋರು ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ಗೌರವಿಸ್ತೀವಿ. ಅವ್ರಿಗೆ ಆ ಧರ್ಮ ಅವ್ರಿಗಿರುತ್ತೆ, ನಾವ್ಯಾಕೆ ಇನ್ನೊಬ್ರು ಧರ್ಮಕ್ಕೆ ಅಡ್ಡಿಪಡಿಸ್ಬೇಕು ಸರ್? ಮಾಡಬಾರ್ದು. ಬಂದಿತ್ತು ನನಗೆ, ಖಂಡಿತ ಬಂದಿತ್ತು. ಒಂದು ಶಿವರಾಜ್ ಕುಮಾರ್ ಅವರ ಫಿಲಮ್ನಲ್ಲಿ ಒಂದು ತಾಯಿ ರೋಲ್ಗೆನೆ ನನ್ನ ಕರೆದಿದ್ರು. ಆಕಸ್ಮಿಕ ನನಗೆ ಅವಾಗ ಹೈ ಶುಗರ್ ಜಾಸ್ತಿ ಆಗಿಬಿಟ್ಟು ನನಗೆ ಹೋಗಲಿಕ್ಕೆ ಆಗಲಿಲ್ಲ. ಇಲ್ಲಾಂದರೆ ನಾನು ಅಣ್ಣ ಅವರ ಮಗನ ಜೊತೆಯಲ್ಲಿ amma ಆಗಿ ನಟಿಸೋ ಚಾನ್ಸ್ ಇತ್ತು ನನಗೆ. ತಪ್ಪೋಯ್ತು, ಹುಷಾರಿಲ್ದೇನೆ ಅದನ್ನು ಬೇರೆಯವರು ನನ್ನ ಫ್ರೆಂಡು ಹೋಗಿ ಮಾಡಿದ್ರು ಅದನ್ನು. ಖಂಡಿತ ಸರ್, ಅಂಬರೀಷ್ನ ಯಾರಾದರೂ ಬರೆಯೋದುಂಟಾ ಸರ್? ನನ್ನ ಮನೆಗೆ ಬಂದೋಗಿದ್ದಾರೆ ಆ ದೇವರು, ಕಲಿಯುಗದ ಕರ್ಣ ಸರ್ ಅವರು. ಮಾತೆತ್ತಿದ್ರೆ ಅವರು ಏನಾದರೂ ಯಾರಿಗಾರು ಕೊಡಬೇಕು ಅಂದರೆ ಹೀಗೆ ತೆಗೆದು ಹಿಂಗೆ ಇಡೋರು, ಅದರಲ್ಲಿ ಎಷ್ಟಿರ್ತಿತ್ತೋ ಗೊತ್ತಿಲ್ಲ. ಇದಕ್ಕೆ ನಾನೇ ಉದಾಹರಣೆ. ಸುಮ್ಮನೆ ಹೀಗೆ ತೆಗೆದ್ರು ಅವತ್ತು ಜೋಬಲ್ಲಿ ನನ್ನ ಕೈ ನನಗೆ 10,000 ಆಯಿತು ಸರ್ ಅಂದರು. ಏ ಕೋಟಿ ಆಗತ್ತೆ ಹೋಗಿದ್ದು ನಿನಗೆ ಅಕ್ಕ ಅನ್ನೋರು ನನ್ನ. ಅಷ್ಟು ನನಗೆ ಅಂಬರೀಷ್ ಕಂಡ್ರೆ ಭಾರಿ ಇಷ್ಟ. ಅದರಲ್ಲೂ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಒಂದು ಸಾಂಗ್ ನೆನಪಿಗೆ ಬರ್ತಾ ಇದೆ. ಓ ಗುಣವಂತ ಓ ಗುಣವಂತ ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ. ಈ ಹಾಡು ನನಗೆ ಭಾರಿ ಇಷ್ಟ. ಹಾಗೆ ಇದನ್ನ ಅಂಬರೀಷ್ಗೆ ನಾನು ಹೇಳ್ತಾ ಇರೋದು. ಅಂಥ ಗುಣವಂತನ್ನ ಹೇಳೋಕ್ಕಾಗಲ್ಲ ಸರ್. ಅವ್ರ ಗುಣ ಹತ್ರದಲ್ಲಿ ನೋಡಿದವ್ರಿಗೆ ಗೊತ್ತು ಅಂಬರೀಷ್ ಏನಂತ. ಹೊರಟು, ಆದರೆ ಭಾರಿ ಒಳ್ಳೇದು ಹಾರ್ಟ್ ಸರ್. ಮನುಷ್ಯಂಗೆ ಭಗವಂತ ಒಂದು ಆಯಸ್ಸು ಆರೋಗ್ಯ ಅಂತ ಕೊಟ್ಟಿರ್ತಾನೆ. ಕೊಟ್ಟಿರೋ ಆಯಸ್ಸನ್ನ ಭಗವಂತನೇ ಕಿತ್ಕೋಬೇಕೇ ವಿನಃ ನಾವಾಗೆ ನಾವು ನಮ್ಮ ಆಯಸ್ಸನ್ನ ಕಳ್ಕೊಬಾರ್ದು ಸರ್. ಹೇಡಿಗಳು ಆ ರೀತಿ ಕಳ್ಕೊಳ್ಳೋರ್ನ ನಾನು ಹೇಡಿಗಳು ಅಂತೀನಿ. ಬಾಳಾರ್ದೇ ಇರೋರು ಕಳ್ಕೊತಾರೆ. ಇದ್ದು ಜಯಿಸ್ಬೇಕು, ಜಯಿಸಿ ಗೆಲ್ಬೇಕು, ಇದು ನನ್ನ ಅನಿಸಿಕೆ. ಸಾಯ್ಬಾರ್ದು. ಭಗವಂತ ಕೊಟ್ಟಿರೋ ಆಯಸ್ಸು ಅವನೇ ತಗೋಬೇಕು. ನಾನು, ನಮ್ಮ ಯಜಮಾನರು, ಕೆಳಗಡೆ ನನ್ನ ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ಲ ಇದ್ದಾರೆ. ಮತ್ತು ನಾನು ಹೇಳಿದ್ನಲ್ಲ ಆಗಲೇ, ಒಂದು ವೃದ್ಧ ಕುಟುಂಬನ ನಾನು ಸಾಕ್ತಾ ಇದ್ದೀನಿ ಸರ್. ಅದು ಲಾಸ್ಟು ಒಂದ್ಸರಿ ನಾನು ಮಾತಾಡಿದ್ದೆ, ಆದರೂ ಈಗಲೂ ಮಾತಾಡ್ತೀನಿ. ತಂದೆ ತಾಯಿ 14 ವರ್ಷದಿಂದ nanjangudu ಲ್ಲಿ ಒಳ್ಳೆ ರೀತಿಯಲ್ಲಿ ಬಾಳಿ ಬದುಕಿದವರು. ಮಗ ಯಾರನ್ನೋ ಮದುವೆಯಾಗಿ ಕೈ ಕೊಟ್ಬಿಟ್ಟು ಹೇಳದೆ ಕೇಳದೆ ಓಡೋಟೋದ. ಮಗಳು ಬೆಂಗಳೂರಿನಲ್ಲೇ ಇದ್ದಾಳೆ. ಅಪ್ಪ ಅಮ್ಮ ಮಗಳಿಗೆ ಬೇಕಾಗಿಲ್ಲ, ಗಂಡ ಇಂಜಿನಿಯರ್, ಮಗಳಿಗೆ ಬೇಕಾಗಿಲ್ಲ ಅಪ್ಪ. ತಾಯಿ ಸಾಯ್ತಾ ಇದ್ರು ವಿಡಿಯೋ ಮಾಡಿ ತೋರಿಸ್ತಾ ಇದೀವಿ, ನಿಮ್ಮ ತಾಯಿ ಸಾಯ್ತಾ ಇದ್ದಾರೆ ಬಾಮ್ಮ ಅಂದರೆ ತಾಯಿ ಹೆಣಕ್ಕೂ ಬರದೇ ಇರತಕ್ಕಂಥ ಮಗಳು. ಅದಕ್ಕೆ ನಾನು ಹೇಳಿದ್ದು, ನಾನು ಹೆತ್ತಿರೋ ಮಕ್ಕಳು ನನಗೆ ಅದ್ಭುತ ಅಂತ ನಾನು ಆವಾಗಲೇ ನಿಮ್ಗೆ ಹೇಳಿದ್ದು. ಅಂತ ಮಕ್ಕಳು ಬೇಡ ಸರ್. ಬರಲಿಲ್ಲ. ಬಾಡಿನ ನನ್ನ ಅಳಿಯನೇ ದಫನ್ ಮಾಡಿದ್ರು. ಅವತ್ತಿನ ಖರ್ಚು ವೆಚ್ಚ ಎಲ್ಲ ನಾವೇ ನಿಂತ್ಕೊಂಡು ಮಾಡಿದ್ವಿ.
ಈಗ ಆಕೆ ಸತ್ತೋದ್ಮೇಲೆ ಆ ಯಪ್ಪ ಒಂಟಿ ಆಗ್ಬಿಟ್ರು. ಅವ್ರಿಗೆ 86 ವರ್ಷ. ಆತನ nanjangudu ಲ್ಲಿ ಬಂದರೆ ತಾವು ಯಾರು ಬೇಕಿದ್ರೂ ನೋಡ್ಬೋದು. ನನ್ನ ಮನೆಯಲ್ಲಿ ಅವ್ರಿಗೆ ಆಶ್ರಯ ಕೊಟ್ಟು ಊಟ ಕೊಟ್ಟು ಆ ಯಪ್ಪಂಗೆ ಚಿಂತೆ ಬರಬಾರ್ದು ಅಂತ ಹೇಳಿ ನಾನು ಅವ್ರನ್ನ ಒಂದು ಜಾಗದಲ್ಲಿ ಬರೀ ತೀರ್ಥ ಕೊಡಲಿ, ಅವರು ತೀರ್ಥ ಪ್ರಸಾದ ಬಂದವ್ರಿಗೆ ಕೊಡಲಿ ಅಂತ ಒಂದು ಕೆಲಸ ಕೊಡಿಸಿ 6,000 ರೂಪಾಯಿ ಸಂಬಳ ಫಿಕ್ಸ್ ಮಾಡಿಸಿದ್ದೀನಿ. ಆತ ಹೋಗ್ತಾರೆ, ಬೆಳಗ್ಗೆ 6 ಗಂಟೆಗೆ ಹೋಗ್ತಾರೆ, ಮಧ್ಯಾಹ್ನ ಬರೋದಿಲ್ಲ, ಅಲ್ಲೇ ಊಟ ಆಗುತ್ತೆ. ಸಂಜೆ 8 ಗಂಟೆಗೆ ನಮ್ಮ ಮನೆಗೆ ಬಂದು ಒಂದು ಜಾಗದಲ್ಲಿ ಮಲ್ಕೊತಾರೆ. ಬೆಳಗ್ಗೆ ಹೇಳ್ತಾರೆ, ಗೀಸರ್ ಹಾಕ್ತೀನಿ, ಸ್ನಾನ ಮಾಡ್ಕೊತಾರೆ, ತಂದೆ ಸಮಾನದಲ್ಲಿ ಕಾಫಿ ಕೊಡ್ತೀನಿ. ಹಾಗೆ ಆ ಯಪ್ಪ ಹೋಗ್ಬಾರ್ದು, ಅಲ್ಲಿ ದೇವಸ್ಥಾನದಲ್ಲಿ ತೀರ್ಥ ಕೊಡೋದ್ರಿಂದ ತಿಂಡಿ ತಿಂದು ಹೋಗಲ್ಲ ಅವರು. ರಾಗಿ ಅಂಬ್ಲಿ, ದೊಡ್ಡ ಗ್ಲಾಸಲ್ಲಿ ರಾಗಿ ಅಂಬ್ಲಿ ಮಾಡಿ ಕುಡಿಸ್ಬಿಟ್ಟು ನಾನು ಕಳಿಸ್ತೀನಿ ಸರ್. ಇವತ್ತು ಕೂಡ ಆತನಿಗೆ ನನ್ನನ್ನು ಮಗಳು ಅಂತ ನನ್ನ ಮನೇಲೇ ಇದ್ದಾರೆ. ಈ ಥರ 4 ಕುಟುಂಬಗಳಿಗೆ ನಾನು ನಮ್ಮ ಮನೆಯಿಂದ ಊಟ ಕಳಿಸ್ತಾ ಇದ್ದೀನಿ. ಅದನ್ನು ನಾನು ಹೇಳ್ಕೋಬಾರ್ದು, ಅನ್ನ ಕೊಟ್ಟಿದ್ದನ್ನು ಎಲ್ಲೂ ನಾವು ಹೇಳಬಾರ್ದು ಸರ್. ಯಾಕೆ ಅಂದರೆ ನಾನು ತಂದೆ ತಾಯಿ ಇಲ್ಲದೆ ಬೆಳೆದೆ ಸರ್. ನಾನು ಆ ನೋವು ನನಗೆ ನನ್ನ ಮಕ್ಳಿಗೂ ಬರಬಾರ್ದು, ಮತ್ತು ಬೇರೆಯವ್ರು ಆ ಥರ ನೋವು ಪಡ್ತಾಯಿದ್ರೆ ನನಗೆ ಅದನ್ನು ತಡ್ಕೊಳಕ್ಕಾಗಲ್ಲ ಸರ್. ಆ ಒಂದು ಇದರಲ್ಲಿ ಆ ಥರ ವಯಸ್ಸಾದವ್ರು ಯಾರೇ ಬಂದರೂ ನಾನು ಅವ್ರನ್ನ ಕಾಪಾಡ್ತೀನಿ, ನಾನು ಕಾಪಾಡ್ತೀನಿ ಅವರು. ಮನುಷ್ಯ ಸಂಘಜೀವಿ, ಒಬ್ಬರೇ ಬದುಕೋದಕ್ಕಾಗಲ್ಲ ಸರ್. ಯಾರಾದರೂ ಒಬ್ಬರು ಬೇಕೇ ಬೇಕು. ನಾನೇ ನಡ್ಕೊಂಡು ಹೋಗ್ತಾ ಇರ್ತೀನಿ, ಬಿದ್ದಾಗ ಜನ ಬೇಕಾ ಅಥವಾ ದೇವ್ರು ಬಂದು ಎತ್ತುತ್ತಾನ? ದೇವ್ರ ರೂಪದಲ್ಲಿ ಬರೋರು ಜನನೇ ಸರ್. ಹಾಗಾಗಿ ನಾವು ಸಂಘಜೀವಿಯಾಗೇ ಇರಬೇಕು. ನನಗೆ ಆದಷ್ಟು ಜನಗಳ ಜೊತೆ ಸಂಪರ್ಕದಲ್ಲಿ ಇರಬೇಕು ಅನ್ನೋದು ನಾನು ಇವತ್ತಿಗೂ ಇಟ್ಕೊಂಡಿದ್ದೀನಿ. ಯಾರೇ ಬಿದ್ದಿರಲಿ, ಅವನು ಕುಡ್ಕ ಆಗಿರಲಿ ಅಥವಾ ಭಿಕ್ಷುಕ ಆಗಿರಲಿ, ನಾನು ಕಣ್ಣಲ್ಲಿ ನೋಡಿದ್ರೆ ಮಾತ್ರ ನಾನು ಹಾಗೆ ಬರೋಲ್ಲ ಸರ್. ನನಗೆ ಆಗದೆ ಹೋದ್ರೆ ಹುಡುಗರ ಹತ್ರ ಎತ್ತರ ಅವನನ್ನು ಏನಾದರೂ ನೋಡಿ ಅವ್ರಿಗೆ ಏನು ಬೇಕು ಒಂಚೂರು ಅಟ್ಲೀಸ್ಟ್ ಆ ಟೈಮ್ನಲ್ಲಿ ಒಂದು ನೀರೋ, ಒಂದು ಆಹಾರನೋ ಅಥವಾ ಒಂದು ಜ್ಯೂಸೋ ಏನಾಗುತ್ತೋ ಅದು ನೋಡಿಬಿಟ್ಟು ಆಮೇಲೆ ನಾವು ಹೋಗೋಣ ಅಂತೀನಿ. ಈ ಥರ ತುಂಬ ಜನಗಳನ್ನು ನಾನು ರಸ್ತೆಯಲ್ಲಿ ಸೇವೆ ಮಾಡಿದ್ದೀನಿ. ಇದ್ರ ಜೊತೆ ನನ್ನ ಚಾಲಕರೂ ಕೂಡ ನನಗೆ ಸಹಕರಿಸಿದ್ದಾರೆ. ಖಂಡಿತ ಇದ್ದಾರೆ, ಆಡ್ಕೊಂಡಿರೋರು ಇದ್ದಾರೆ, ಇವಳಿಗೆ ಏನು ಬಂದಿದೆ ಅಂತ ಅಂದಿರೋರು ಇದ್ದಾರೆ. ನಾನು ಅದನ್ನೆಲ್ಲ ಕಿವಿಗೆ ಹಾಕೊಳ್ಳೋಲ್ಲ. ನನ್ನ ಧ್ಯೇಯ ಏನಿದೆ ನಾನು ಮಾಡ್ತಾ ಇರ್ತೀನಿ. ಒಳ್ಳೆಯವ್ರನ್ನ ಕೆಟ್ಟವರು ಅಂತಾರೆ, ಕೆಟ್ಟವ್ರನ್ನ ಒಳ್ಳೆಯವರು ಅಂತಾರೆ. ಒಬ್ಬ ಮನುಷ್ಯ ಬೆಳೀತಾ ಇದ್ದಾರೆ ಕಾಲು ತುಳಿತಾರೆ. ಇದೆಲ್ಲ ನನ್ನ ಜೀವನದಲ್ಲಿ ತುಂಬ ಅನುಭವಿಸ್ಬಿಟ್ಟಿದ್ದೀನಿ ಸರ್, ತುಂಬ. ಆದರೆ ದೇವರೊಬ್ಬ ನನ್ನನ್ನು ಕಾಪಾಡ್ತಾ ಇದ್ದಾರೆ. ಖಂಡಿತ ಪ್ರಚಾರ ಸಿಕ್ಕಿಲ್ಲ, ಆದರೆ ನನ್ನ ಕುಟುಂಬದವರೆಲ್ಲ ತುಂಬ ತುಂಬ ಖುಷಿಪಟ್ಟರು. ವಿಶ್ವ ದಾಖಲೆಗೆ ನಮ್ಮಮ್ಮ ಹೋಗಿದ್ದಾಳೆ ಅಂತಂದಾಗ ನನ್ನ ಮಗಳು ಹೋಗಿ ಫಸ್ಟು ಪೂಜೆ ಮಾಡಿಸಿದ್ದು. ನಾವು ನಂಬಿರ್ತಕ್ಕಂಥ ನಮ್ಮೂರ ದೇವರು ನಂಜುಂಡೇಶ್ವರನಿಗೆ, ನಮ್ಮಮ್ಮಗೆ ನೂರಾರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮಮ್ಮ ನಮ್ಮ ಕಣ್ಣೆದುರಿಗೆ ಇದೇ ರೀತಿ ಉನ್ನತ ಸ್ಥಾನದಲ್ಲಿ ಬೆಳೀಲಿ ಅಂತ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಎಲ್ಲ ಹೋಗಿ ಬೇಡ್ಕೊಂಡು ಬಂದರು. ನಾನು ತುಂಬ ಜನಕ್ಕೆ ಹೇಳ್ತೀನಿ, ಕೆಟ್ಟದ್ದನ್ನು ಮಾಡೋಕ್ಕೆ ಹೋಗ್ಬೇಡಿ, ಅಟ್ಲೀಸ್ಟ್ ಒಳ್ಳೇದು ಮಾಡೋಕ್ಕಾಗದೆ ಹೋದ್ರು ಕೆಟ್ಟದ್ದನ್ನು ಮಾಡಬೇಡಿ. 1 ರೂಪಾಯಿನಲ್ಲಿ ನೀವೇನಾದರೂ ಸಹಾಯ ಮಾಡಿದ್ರೆ ಭಗವಂತ ಮೇಲೆ ದಾಖಲೆ ಮಾಡ್ತಾನೆ, ಮನುಷ್ಯರಿಂದ ನಾವು ದಾಖಲೆ ಆಗೋದು ಬೇಡ, ಭಗವಂತ ನಮ್ಮನ್ನು ದಾಖಲೆ ಮಾಡಲಿ ಅಂತ ನಾನು ಸುಮಾರು ಜನಕ್ಕೆ ಹೇಳ್ತಾ ಇರ್ತೀನಿ ಸರ್. ಇದೇ nanjangudu ಲ್ಲಿ ಈ ಥರ ಸಂಘಗಳಲ್ಲಿ ತುಂಬ ಜನ ಮೋಸ ಮಾಡಿದ್ರು. ಅದರಲ್ಲಿ ಇಬ್ಬರನ್ನ ನಾವೇ ಹಿಡ್ಕೊಟ್ಟಿದ್ದೀವಿ. ಯಾಕೆಂದರೆ ಊರೇ ಬಿಟ್ಬಿಟ್ಟು ಹೊಟ್ಟೋದ್ರು. ಎಲ್ಲ ಸಂಘಗಳಲ್ಲೂ ದುಡ್ಡು ತಗೊಂಡು ಎಲ್ಲ ಮಾಡಿಕೊಂಡು ಹುಲಿಯೂರು ದುರ್ಗದಲ್ಲಿ ಹೋಗಿ ಆಕೆ ನೆಲೆಸಿ ಕೊನೆಗೆ 10 ಜನದ ದುಡ್ಡು ನೀನೊಬ್ಬಳು ಈ ರೀತಿ ಮಾಡೋದ್ರೆ 10 ಜನಕ್ಕೂ ಏಟು ಬೀಳುತ್ತೆ, ತಪ್ಪಾಗುತ್ತೆ. ಮಾಡಿದ್ಮೇಲೆ ಎದುರಿಗೆ ಬಂದು ನಿಂತ್ಕೊಂಡು ಎದುರಿಸ್ಬೇಕು. ಬ್ಯಾಂಕ್ನವ್ರನ್ನೇ ಟೈಮ್ ಕೇಳಿ, ಇಲ್ಲ ಕೊಡೋರ್ಗೆ ಟೈಮ್ ಕೇಳಿ, ಈ ಥರ ಮಾಡಬಾರ್ದು. ಊರು ಬಿಟ್ಟು ಹೋಗೋ ಅಂಥದ್ದು ಏನಿದೆ, ಮಕ್ಕಳು ಮರಿನೆಲ್ಲ ಬಿಟ್ಟು ಅಂತ ಆಕೆನ ಗೌರವವಾಗಿ ಕರ್ಕೊಂಬಂದು ಈಗ ಸಾಲನ ತೀರಿಸ್ತಾ ಇದ್ದೀವಿ ಸರ್. ಇದು ನಮ್ಮ ಅನುಭವಕ್ಕೆ ಬಂದಿದೆ, ಮಾಡಿಸಿದ್ದೀವಿ.
ಹ್ಮ್ ಹ್ಮ್ ಉದಾಸೀನ.
ಯಾವುದನ್ನು ಬಿಡಲ್ಲ, ಎಲ್ಲ ಎತ್ಕೊಂಡು ಹೋಗ್ತಾರೆ, ಎಲ್ಲದನ್ನು ಎತ್ಕೊಂಡು ಹೋಗ್ತಾರೆ.
ಹಾ ಹಾ.
ನಂಬಿಕೆಗೆ ಇವಾಗ ಮಹಿಳೆಯರನ್ನ ನಂಬದೆ, ನಮ್ಮನ್ನು ನಾವು ನಂಬದೆ ಕಷ್ಟ. ಅನ್ನ ಪರಬ್ರಹ್ಮ, ಅನ್ನಕ್ಕೆ ಫಸ್ಟು ನಾವು ಗೌರವ ಕೊಡಬೇಕು, ಆಗ ದೇಶ ಉದ್ಧಾರ ಆಗುತ್ತೆ. ಇಂಡಿಯಾದಲ್ಲಿ ಒಳ್ಳೆ ಕಲ್ಚರ್ ಇದೆ, ಸಂಸ್ಕೃತಿ ಇದೆ, ತಲೆ ತಲಾಂತರವಾದ ಒಂದು ಸಂಸ್ಕೃತಿ ಬೆಳಕು ಬಂದಿದೆ. ಅದಕ್ಕೆ ನಾವೆಲ್ಲರೂ ತಲೆ ಬಾಗಬೇಕು. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಈ ಚಾನಲ್ಗೆ ಮತ್ತು ಇಲ್ಲಿರ್ತಕ್ಕಂಥ ತಾಂತ್ರಿಕ ವರ್ಗದವರಾಗಿರ್ಬೋದು, ನಡೆಸ್ತಕ್ಕಂಥ ವ್ಯವಸ್ಥಾಪಕರಾಗಿರ್ಬೋದು, ನನ್ನನ್ನು ಗುರುತಿಸಿ, ನನ್ನನ್ನು ಕರೆದು ಗೌರವಿಸಿ ನನಗೆ ಒಂದು ಇನ್ನೂ ಹೆಚ್ಚಿನ ರೀತಿ ನನ್ನ ವಿಷಯಗಳು ಹೊರಗಡೆ ಗೊತ್ತಾಗಲಿ ಅಂತ ನೀವು ನಡೆಸ್ತಾ ಇದ್ದೀರಾ. ಇದಕ್ಕೆ ನಾನು ತುಂಬು ಹೃದಯದಿಂದ ನಿಮ್ಮನ್ನು ಆಶೀರ್ವದಿಸ್ತೀನಿ. ನಿಮ್ಮ ಚಾನಲ್ ಚೆನ್ನಾಗಿ ಬೆಳಿಬೇಕು, ಅತ್ಯುತ್ತಮವಾಗಿ ಇನ್ನೂ ನನ್ನಂಥವ್ರನ್ನ ಕರೆದು, ಹಿರೀಕರನ್ನ ಕರೆದು ಗೌರವಿಸಿ ನೀವು ಒಂದು ಇದನ್ನು ಮಾಡಿ. ಅದ್ರ ಬಗ್ಗೆ ನನಗೆ ಎರಡು ಮಾತಿಲ್ಲ ಹೇಳೋದಕ್ಕೆ. ಮತ್ತು ಇದು ಹೇಳಿದ್ನಲ್ಲ, ನನ್ನ ಜನತೆ, nanjangudu ಜನತೆ ಆಗಿರ್ಬೋದು, ಮೇಯ್ನ್ ನನ್ನ auto ಚಾಲಕರು. ನಾನು ಇವತ್ತು ಡಾಕ್ಟ್ರೇಟ್ ಆಗಿರ್ಬೋದು, ಗಿನ್ನಿಸ್ ದಾಖಲೆ ಆಗಿರ್ಬೋದು, ವಿಶ್ವ ದಾಖಲೆ ಆಗಿರ್ಬೋದು, ಎಲ್ಲದಕ್ಕೂ ಕಾರಣ ನನ್ನ auto ಚಾಲಕರು, ನನ್ನ ಕುಟುಂಬ ವರ್ಗ. ಬೇಡ ಸರ್, ಈಗ ಬೈಸ್ಕೊಂತ ಇರೋರು ನೋಡಿದ್ರೆ ನಮ್ಗೆ ರಾಜಕಾರಣ ಬೇಡ. ಆರಾಮಾಗಿ ಈ ರೀತಿ ಜನರಲ್ಲಿ ಜನರಾಗಿದ್ದು ಜನಸೇವೆ ಮಾಡೋದ್ರಲ್ಲಿ ಇರೋ ಒಂದು ಸಂತೋಷ ರಾಜಕಾರಣದಲ್ಲಿ ಸಿಗಲ್ಲ. ಮಲ್ಕೊಂಡ್ರು ಯೋಚನೆ ಇರುತ್ತೆ, ಎದ್ರು ಯೋಚನೆ ಇರುತ್ತೆ, ಸರ್ ಬಾತ್ರೂಮ್ನಲ್ಲಿ ಇದ್ರೂ ಆ ಯೋಚನೆ ಬಿಡೋದಿಲ್ಲ. ಹಾಗಾಗಿ ನಮ್ಗೆ ಅದು ಬೇಡ, ನಾವು ಹಿಂಗೆ ಇರೋದು. ಬರಲಿ, ಬರಬಾರ್ದು ಅಂತ ಹೇಳೋದಿಲ್ಲ, ಬಂದರೂ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಬೇಕು ಸರ್, ಬೆಳೆಸೋರು ಇರಬೇಕು, ತುಳಿಯೋರು ಇರಬಾರ್ದು. ಹಾಗಾಗಿ ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ರಾಜಕೀಯದ ಬಗ್ಗೆ ಖಂಡಿತ ಒಲವಿಲ್ಲ. ಬರೋರ್ನ ಬೆಳೆಸೋಣ, ಬೇಕಿದ್ರೆ ಬೆಳೆಸ್ತೀವಿ. ಓಟಿಗೆ ಹಂಚಿದ್ದಾರೆ ಸರ್ ದುಡ್ಡುಗಳು, ಖಂಡಿತ ಹಂಚಿದ್ದಾರೆ. ಆ ಕ್ಷಣಕ್ಕೆ ಅವ್ರಿಗೆ ದುಡ್ಡು ಬೇಕು, ಇಸ್ಕೊಂತಾರೆ. ಖಂಡಿತ ಬದಲಾವಣೆ ಆಗಬೇಕು.
ಯಾವ ರೀತಿ
ನಮ್ಮ ಓಟನ್ನು ನಾವು ಮಾರ್ಕೋಬಾರ್ದು. ನಮ್ಮ ಮನಸ್ಥಿತಿನ ತಿಳಿದು ಯಾವ ವ್ಯಕ್ತಿಗೆ ಅರ್ಹತೆ ಇದೆ ಅವ್ರನ್ನ ನಾವು ತೆಗೆದಾಗ ಸರ್ಕಾರ ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ, ದೇಶ ಉದ್ಧಾರ ಆಗುತ್ತೆ. ದುಡ್ಡು ಹಾಕ್ದವರೆಲ್ಲ ರಾಜಕೀಯದಲ್ಲಿ ತಲೆ ಇರಲ್ಲ ಸರ್. ಹಳೆ ತಲೆಗಳು ಇದ್ದರು, KH Ranganath ಅಂತ ಇದ್ರು, ಕೇಳಿರ್ಬೇಕು ತಾವು.
ಅರಣ್ಯ ಖಾತೆ ಸರ್.
ಹಾಂ, ಎಂಥ ಅದ್ಭುತವಾದ ವ್ಯಕ್ತಿ ಸರ್ ಅಂಥವ್ರನ್ನ. ನಮ್ಮ ಗುಂಡೂರಾವ್ ಇವರೆಲ್ಲ ಬರಲಿ.
ಹೇಳಲಾರ್ದಿರೋದು ಅಂದರೆ ಒಂದು ಸಂಗತಿನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಟೈಮ್ ನೀವು ಕೇಳಿದ್ರಿ ಸಹಾಯ ಮಾಡೋದು ನಿಮ್ಗೆ ಹೇಗೆ ಬಂತು ಅಂತ. ಒಂದು ಸಂದರ್ಭದಲ್ಲಿ ನಾನು 6th or 7th, 7 ಅಥವಾ 6ನೇ ಕ್ಲಾಸು ಓದ್ತಾ ಇರ್ಬೇಕಾದ್ರೆ ಒಂದು ತುತ್ತು ಅನ್ನಕ್ಕೆ ನಾನು ತುಂಬ ತುಂಬ ಕಷ್ಟಪಟ್ಟಿದ್ದೀನಿ. ಮನೆ ಕೆಲಸ ಕೂಡ ನಾನು ಮಾಡಿದ್ದೀನಿ. ಹಸು ಹಾಲು ಕರೆದು ನಾನು ಜೀವನನ ಮಾಡಿದ್ದೀನಿ. ಸೋದರತೆಯಿಂದ ನನಗೆ ತುಂಬ ಕಷ್ಟಗಳಿತ್ತು. ಓದೋದಕ್ಕೆ ನನಗೆ ಅವಕಾಶ ಕೊಡಲಿಲ್ಲ. ನಾನು ಮದುವೆ ಆದಮೇಲೆ ನನ್ನ ಗಂಡನ ಕೇಳಿದೆ, ಏನಮ್ಮ ನಿಂಗೆ ಆಸೆ ಅಂತ ನನ್ನ ಗಂಡ ಕೇಳಿದಾಗ ನಾನು TCH ಮಾಡಬೇಕು, ಓದಬೇಕು ಅಂತ ನಂಗೆ ಆಸೆ ಇದೆ ಅಂದೆ. ಮದುವೆ ಆಗಿ ಸರ್ ಒಂದೇ ತಿಂಗಳು ನನ್ನ ಗಂಡ ನನ್ನ ಕಾಲೇಜಿಗೆ ಸೇರಿಸಿದ್ರು. 2 ವರ್ಷ ನಾವು ಬೇರೆ ಇದ್ವಿ. ಅಂದರೆ ನನ್ನ ಗಂಡನ ಅಕ್ಕನ ಮನೇಲಿ ನನ್ನ ಬಿಟ್ಟು ನನ್ನ ಗಂಡ ಜಮೀನು ಕೆಲಸ ಮಾಡ್ತಾಯಿದ್ರು. ನಾನು TCH ಆದ ಗಳಿಗೆನಲ್ಲಿ ಅವ್ರಿಗೆ ಗೌರ್ಮೆಂಟ್ ಕೆಲಸ ಸಿಕ್ತು. ಹೀಗಾಗಿ ನಾನು ಅನ್ನಕ್ಕೆ ತುಂಬ ತುಂಬ ಕಷ್ಟಪಟ್ಟಿದ್ದೀನಿ ಒಂದು ಟೈಮ್ನಲ್ಲಿ. ಅದಕ್ಕೆ ನನಗೆ ಯಾರಾದರೂ ಹಸ್ಕೊಂಡಿದ್ರೆ ನನ್ನ ದಿನಗಳು ನನಗೆ ನೆನಪು ಬರುತ್ತೆ. ಇದು ಹೇಳ್ಕೊತ ವಿಷಯ. ನಿಮ್ಮ ವಾಹಿನಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.